ವೀರಶೈವರು ಬೇರೆ, ಲಿಂಗಾಯತರು ಬೇರೆ.
ಜನಗಳ ಬಳಿಗೆ ಹೋದ್ವಿ ನಾವು.
ಧರ್ಮ ಅಂದ್ರೆ ಏನ್ ಬರ್ಸ್ಬೇಕವ? ಹಿಂದೂ ಧರ್ಮ ಧರ್ಮ.
ಅನೇಕ ವ್ಯರ್ಥ ಪ್ರಯತ್ನಗಳು ನಡೆದಿವೆ. ಈಗ ಅನೇಕ ಜನ ಧರ್ಮಕ್ಕಾಗಿ ಅವರು ಇಡೀ ಬದುಕನ್ನ ಪಣ ಕೊಟ್ಟಿದ್ದಾರೆ. ಇದು ಮೊದಲನೇದಲ್ಲ ಈ ಷಡ್ಯಂತ್ರ, ಈ ಷಡ್ಯಂತ್ರ, ಈ ಷಡ್ಯಂತ್ರ.
ಸ್ವಾಮೀಜಿ ನಮಸ್ಕಾರ.
ನಮಸ್ಕಾರ.
ಕಂಕಣ ತೊಟ್ಟಿ ಸುಮಾರು ಕಡೆ ಓಡಾಡ್ತಾ ಇದ್ರಿ. ಕೆಲವು ಎಡಪಂಥೀಯರು ಹಿಂದೂ ಧರ್ಮ ಬೇರೆ, ವೀರಶೈವ ಲಿಂಗಾಯತ ಧರ್ಮ ಬೇರೆ, ವೀರಶೈವರು ಬೇರೆ, ಲಿಂಗಾಯತರು ಬೇರೆ ಅನ್ನುವ ಒಂದು ಗೊಂದಲದ ವಾತಾವರಣವನ್ನ ಸೃಷ್ಟಿ ಮಾಡುವ ಒಂದು ಪ್ರಯತ್ನವೂ ಕೂಡ ನಡೀತಾ ಇದೆ. ಜನರಿಗೆ ಒಂಥರ ಗೊಂದಲ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಗೊತ್ತಿಲ್ಲ. ಜ್ಞಾನ ಹಾಗೂ ನಿಮ್ಮ ನಿಲುವು ಏನಿದೆ ಅನ್ನೋದನ್ನ ದಯವಿಟ್ಟು ನಮಗೆ ತಿಳಿಸ್ಕೊಟ್ರೆ ನಮ್ಮ ಇದನ್ನ ನೋಡ್ತಾರೋ ಅವ್ರಿಗೆಲ್ಲರಿಗೂ ಒಂದು ಜ್ಞಾನದ ಒಂದು ಅರಿವಾಗುತ್ತೆ.
ಕಾಲ ಕಾಲದಲ್ಲಿ, ಆಯಾ ಕಾಲದಲ್ಲಿ ಈ ಥರ ಹಿಂದೂ ಧರ್ಮಕ್ಕೆ, ಹಿಂದೂ ಸಂಸ್ಕೃತಿಗೆ ಹೊಡೆತವನ್ನು, ಪೆಟ್ಟನ್ನು ಕೊಡಲಿಕ್ಕೆ, ಅದನ್ನು ನಾಶ ಮಾಡಲಿಕ್ಕೆ ಅನೇಕ ವ್ಯರ್ಥ ಪ್ರಯತ್ನಗಳು ನಡೆದಿವೆ. ಆ ಸಂದರ್ಭದಲ್ಲೆಲ್ಲ ಮಹಾತ್ಮರು ಉದಯಿಸಿದ್ದಾರೆ, ಸಂತರು ಉದಯಿಸಿದ್ದಾರೆ, ವೀರ ಯೋಧರು ಉದಯಿಸಿದ್ದಾರೆ. ಅದು ಕಿತ್ತೂರು ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ವೀರ ಮದಕರಿ ನಾಯಕ್ ಇರ್ಬೋದು, ಶಿವಾಜಿ ಮಹಾರಾಜರಿರ್ಬೋದು. ಈಗ ಅನೇಕ ಜನ ಧರ್ಮಕ್ಕಾಗಿ ಅವರು ಇಡೀ ಬದುಕನ್ನ ಪಣ ಕೊಟ್ಟಿದ್ದಾರೆ. ಇದು ಮೊದಲನೇದಲ್ಲ ಈ ಷಡ್ಯಂತ್ರ. ಇದು ಹಿಂದೆ ನಡೆದಿತ್ತು, ಇವತ್ತು ನಡೀತಾ ಇದೆ, ಮುಂದೆ ನಡೀತಾ ಇರ್ತದೆ ಇದು. ಆದರೆ ಆಯಾ ಕಾಲಘಟ್ಟದಲ್ಲಿ ನಮ್ಮ ಜವಾಬ್ದಾರಿ ಏನು? ಒಬ್ಬ ಮಠಾಧೀಶರಾಗಿ, ಒಂದು ಪೀಠಾಧ್ಯಕ್ಷರಾಗಿ, ಒಂದು ದೊಡ್ಡ ಬಹುದೊಡ್ಡ ಪರಂಪರೆಯ ವಾರಸುದಾರರಾಗಿ ನಾವು ಸಮಾಜಕ್ಕೊಂದು ಸ್ಪಷ್ಟತೆಯನ್ನು ಕೊಡಬೇಕು. ನಾವೇ ಗೊಂದಲ ಇದ್ದಾಗ ಗೊಂದಲದಲ್ಲಿ ಯಾರಿದ್ದಾರೋ ಗೊಂದಲವನ್ನು ಸೃಷ್ಟಿ ಮಾಡ್ತಾರೆ. ಯಾರು ಸ್ಪಷ್ಟ ಇರ್ತಾರೋ ಸ್ಪಷ್ಟತೆಯನ್ನು ಸಮಾಜ ಸಂದೇಶ ಸಾರಿಸ್ತಾರೆ. ಅದಕ್ಕಾಗಿ ನಾವು ಮೊಟ್ಟ ಮೊದಲನೇ ಮಾಡಿದ್ದೇನಂತಂದ್ರೆ ಜನಗಳ ಬಳಿಗೆ ಹೋದ್ವಿ ನಾವು.
ಧರ್ಮ ಅಂದ್ರೆ ಏನ್ ಬರ್ಸ್ಬೇಕವ? Hindu dharma dharma dharma.
ಅದೇ ನಾವು ಅದನ್ನ ನೋಡಿದ್ವಿ.
ಜನಸಾಮಾನ್ಯರ ಹತ್ರ ಹೋಗ್ಬೇಕು. ಇವತ್ತು ಬಹಳಷ್ಟು ಮಠಗಳು ಜನಸಾಮಾನ್ಯರಿಂದ ವಿಮುಖ ಆಗಿದ್ದಾವೆ.
ಹೌದು.
ಅದು ಕೇವಲ ಉಳ್ಳವರ, ಇದ್ದವರ ಮಠಗಳಾಗಿದ್ದಾವೆ, ನೊಂದವರ ಬೆಂದವರ ಮಠಗಳಾಗಿ ಉಳಿತಾ ಇಲ್ಲ. ಇವತ್ತು ಕ್ರಿಶ್ಚಿಯಾನಿಟಿ ಯಾಕೆ ಎಷ್ಟೊಂದು ಮತಾಂತರ ಆಗ್ತಂದ್ರೆ ಅಲ್ಲಿರುವಂಥ ಫಾದರ್ಗಳು, ನನ್ಗಳು ಜನಸಾಮಾನ್ಯರ ಹತ್ರ ಹೊಂಟಿದ್ದಾರೆ. ನಮ್ಮ ವೀಕ್ನೆಸ್ಗಳೇನು ಅಂತ ತಿಳ್ಕೊತಾ ಇದ್ದಾರೆ. ಜನಸಾಮಾನ್ಯರ ಹತ್ರ ಹೋಗಿ ಒಂದು ನಾಲ್ಕು ಒಳ್ಳೆ ಮಾತು ಹೇಳಿ ಗೊತ್ತಾಗಲ್ದಂಗೆ ಅವ್ರಿಗೆ ಆಸೆ ಆಕಾಂಕ್ಷೆ ಆಮಿಷವನ್ನು ತೋರಿಸಿ ಕನ್ವರ್ಟ್ ಮಾಡೋದೊಂದು ಪ್ರಯತ್ನ ನಡೀತಾ ಇದೆ ನಿರಂತರವಾಗಿ.
ಈ ಜಾತಿಯ ಪಟ್ಟಿಯಲ್ಲಿ ನೀವು ಈ ಕ್ರಿಶ್ಚಿಯನ್ ಅಂತ ಹೇಳಿದ್ರಿ, ದಲಿತ ಕ್ರಿಶ್ಚಿಯನ್, lingayata ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್ ಅನ್ನೋ ಒಂದು ಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಅದರ ಎಜೆಂಡಾ ಏನು ಅಂತ ನಂಗೆ ಅರ್ಥ ಆಗ್ಲಿಲ್ಲ ಸ್ವಾಮೀಜಿ.
ಅವ್ರಿಗೆ ಈ ಥರ ಮತಾಂತರ ಆಗ್ತಾರಲ್ಲ, ಲಿಂಗಾಯತಲೊಬ್ಬರು ಜಂಗಮರು ಮತಾಂತರ ಆಗ್ತಾರೆ, ಅವರು ಕ್ರಿಶ್ಚಿಯನ್ ಜಂಗಮರು ಅಂತ ಹೇಳಕ್ ಶುರು ಮಾಡ್ತಾರೆ. ಹಂಗೆ ನೀವು ಹೇಳ್ಬೇಕು ಅಂತ ಹೇಳಕ್ ಶುರು ಮಾಡ್ತಾರೆ ಅವ್ರಿಗೆ. ಹಂಗೆ lingayat ಮಡಿವಾಳರಾಗ್ತಾರೆ, ಅವ್ರು ಕನ್ವರ್ಟ್ ಆದ್ರೆ ಕ್ರಿಶ್ಚಿಯನ್ ಮಡಿವಾಳ ಅಂತ ಅನ್ನೋದು. ಇಂಥ ಸಂದರ್ಭದಲ್ಲಿ ನಾವು ಮಾಡಿದ್ದು ಮೊಟ್ಟ ಮೊದಲು ಏನಂತಂದ್ರೆ, ಜನಗಳ ಹತ್ತಿರ ಹೋಗಿ ಸಮಾಲೋಚನೆ ಸಭೆಯನ್ನ ಮಾಡ್ತೀವಿ. ಮಠದಲ್ಲಿ ಕೂತ್ಕೊಂಡು ಜನಗಳಿಗೆ ಏನೋ ಒಂದು ಹೇಳೋ ಬದಲು ಒಂದು ನಾವು ನಿರ್ಣಯ ತೆಗೆದುಕೊಂಡು ಜನಗಳ ನಿರ್ಣಯವೇ ನಮ್ಮ ನಿರ್ಣಯ ಆಗಬೇಕು.
ಹಾ ಹಾ ಹ್ಮ್
ಅದಕ್ಕೆ ನಾವು 16 ಜಿಲ್ಲೆಗಳ ಪ್ರವಾಸ ಮಾಡ್ತೇವೆ.
ಹ್ಮ್
ಅಲ್ಲಿ ಹಳ್ಳಿಯಿಂದ, ತಾಲೂಕು ಕೇಂದ್ರಗಳಿಂದ, ಹೋಬಳಿ ಕೇಂದ್ರಗಳಿಂದ, ಜಿಲ್ಲಾ ಕೇಂದ್ರಗಳಿಂದ ಎಲ್ಲರೂ ಒಂದು ಕಡೆಗೆ ಸೇರಿಸಿ ಅಲ್ಲಿ ಎಲ್ಲ ಸ್ತರದ ಜನಗಳು ಇರ್ತಿದ್ರು. ಅಲ್ಲಿ ಲಾಯರ್ಗಳಿರ್ತಿದ್ರು, ಡಾಕ್ಟರ್ಗಳಿರ್ತಿದ್ರು, ಇಂಜಿನಿಯರ್ಗಳಿರ್ತಿದ್ರು, ರೈತರು ಇರ್ತಿದ್ರು, ಕೂಲಿ ಕಾರ್ಮಿಕರು ಇರ್ತಿದ್ರು ಮತ್ತು ಸರ್ಕಾರಿ ನೌಕರರು ಇರ್ತಿದ್ರು.
ಹ್ಮ್
ಎಲ್ಲರನ್ನ ಕೂಡಿಸಿ ಅವರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡ್ತಾ ಇದ್ದೀವಿ, ಅವ್ರ ಜೊತೆ ಸಮಾಲೋಚನೆ ಮಾಡ್ತಾ ಇದ್ವಿ.
ಹ್ಮ್
ನಾವು ಅವರ ಪ್ರಶ್ನೆಗಳು ಉತ್ತರ ಕೊಡ್ತಾ ಇರ್ಲಿಲ್ಲ, ನಾವು ಅವ್ರನ್ನ ಬರೀ ಅವ್ರು ಕೇಳ್ತಾ ಇದ್ವಿ ನಾವು, ಮತ್ತು ಅವ್ರ ಹೇಳಿಕೆಗಳನ್ನ ವಿಡಿಯೋ ರೆಕಾರ್ಡ್ ಮಾಡ್ಕೋತಾ ಇದ್ವಿ,
ಹ್ಮ್ ಹ್ಮ್
ಸಮಸ್ಯೆ ಬರೋದು ಹಳ್ಳಿ ಒಳಗ್ರಿ. ಮ್ಯಾಕ್ಸಿಮಮ್ ನಮ್ಮ ಸಮಾಜ ಇರೋದು ಹಳ್ಳಿ ಒಳಗಿದೆ.
ಇಲ್ಲಿ ಬಹಳಷ್ಟು ಜನ ತಿಳುವಳಿಕೆ ಇದ್ದವ್ರು ಇದ್ರಿ. ಎಲ್ಲರ ಕೈಗೂ ವಾಟ್ಸಪ್ ಅದಾವ, ಎಲ್ಲರ ಕೈಗೆ ಇನ್ಸ್ಟಾಗ್ರಾಮ್ ಅದಾವ. ನೀವು ಮನಸ್ಸು ಮಾಡಿದ್ರಿ ಅಂತ ತಿಳ್ಕೊಂಡ್ರೆ ದಿನ ನೂರು ನೂರು ವಾಟ್ಸಪ್ನೇ ಕಳಿಸ್ಬೋದು, ಸೋಷಿಯಲ್ ಮೀಡಿಯಾದಾಗ ಕಳಿಸ್ಬೋದು, ಇನ್ಸ್ಟಾಗ್ರಾಮ್ ಕಳಿಸ್ಬೋದು, ಟಿವಿ ಒಳಗೆ ಕಳಿಸ್ಬೋದು.
ಸಾದ್ರು ಪಂಚಮಸಾಲಿಯರು ಬಣಜಿಗರು ಬರ್ತೀರಿ.
ನೀವು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾವು ಬದ್ಧತೆಯಿಂದ ಕೆಲಸ ಮಾಡ್ತೀವಿ ಅನ್ನೋದಕ್ಕೆ ಚಪ್ಪಾಳೆ ಮೂಲಕ ಅಭಿನಂದನೆ.
ಅವ್ರ ಕೈಯಿಂದ ಮತ್ತು ಅವುಗಳನ್ನ ನೋಟ್ ಮಾಡ್ಕೋತಾ ಇದ್ದೀವಿ ಅಭಿಪ್ರಾಯಗಳನ್ನ.
ಹಾ
ಹಿಂಗೆ 16 ಜಿಲ್ಲೆಗಳ ಪ್ರವಾಸವನ್ನ ಮಾಡಿ ಕೊನೆಗೆ ನಮ್ಮ ಹರಿಹರ ಪೀಠದಲ್ಲಿ ಎಲ್ಲ ಧರ್ಮದರ್ಶಿಗಳ ಮತ್ತು ಪ್ರಮುಖರ ಸಭೆಯನ್ನ ಕರೆದು ಅಲ್ಲಿ ಮತ್ತೆ ಚಿಂತನ ಮಂಥನವನ್ನ ಮಾಡ್ತೇವೆ.
ಹಾ ಹ್ಮ್
ಎಲ್ಲ ಪರಮ ಪೂಜ್ಯರು ಏನ್ ಮಾಡಬೇಕು ಅಂತಂದ್ರೆ, ನಮ್ಮ ಸಂಘದ ಜೊತೆಗೆ ನಾವೆಲ್ಲರೂ ಕೂಡ 22ನೇ ತಾರೀಕಿಂದ ಜಿಲ್ಲಾವಾರು ತಾಲೂಕುವಾರು ಹೋಗಿ ಜನಗಳಿಗೆ ಜಾಗೃತಿಯನ್ನ ಮೂಡಿಸೋಣ.
ಬೆಂಗಳೂರಿಗೆ ಬರುವ ಒಳಗಾಗೇನೆ 860 ಜನ ಸರ್ಕಾರಿ ನೌಕರಸ್ಥರು, 19 ಜನ ಜಡ್ಜಿಗಳು, ಒಂದು 18 ಜನ ರಿಟೈರ್ಡ್ IAS ಆಫೀಸರ್ಗಳು, ಒಂದು ನೂರಾರು ಜನ ಪ್ರೆಸೆಂಟ್ KAS ಆಫೀಸರ್ಗಳು, ಇವ್ರ ಹೇಳಿಕೆಗಳನ್ನ ತೆಗೆದುಕೊಂಡಿದ್ವಿ.
ಹ್ಮ್ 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 ಹಾ ಹಾ ಹಾ
ಪರ್ಸ್ನಲ್ ಆಗಿ ನಾವು ಕಮ್ಯುನಿಕೇಟ್ ಮಾಡಿಕೊಂಡು ಕೊನೆಗೆ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಏನೇನು ಹೇಳಿದ್ದಾರೆ ಅಂತ ಹೇಳಿ ಕರೆದು ಅಲ್ಲಿ ಒಂದು ಸ್ಪಷ್ಟ ಘೋಷಣೆ ಮಾಡಿದ್ವಿ, ನಮ್ಮ dharma hindu, ಜಾತಿ lingayata ಪಂಚಮಸಾಲಿ ಅಂತ.
ಹಾ ಹಾ
ಅದಕ್ಕೆ ಅಲ್ಲಿ ಕೂಡ ವಿರೋಧ ವ್ಯಕ್ತ ಆಗಲಿಲ್ಲ.
ಹ್ಮ್.
ಯಾಕಂತಂದ್ರೆ ಅದು ನಮ್ಮ ನಿರ್ಣಯ ಆಗಿಲ್ಲ, ಜನಸಾಮಾನ್ಯರ ನಿರ್ಣಯ ಆಗಿತ್ತು.